ಪಕ್ಕಾ ಫ್ಯಾಮಿಲಿ ಮ್ಯಾನ್ ಆಗಿರ್ಬೇಕು. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಫ್ಯಾಮಿಲಿ ಇರಬೇಕು, because ನನಗೆ ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು, ಬ್ರಾಡ್ ಮೈಂಡೆಡ್ ಇರಬೇಕು. ಕ್ರಶ್ ಆಗಿದೆ, ಕ್ರಶ್ ಒಂದು ಎರಡು ಮೂರು ಆಗಿದೆ, ಬಟ್ ಲವ್ ರೇಂಜ್ಗೆಲ್ಲ ಹೋಗಿಲ್ಲ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ ಬೆಳಗಾಮಲ್ಲಿ. ನನ್ನ ಎಜುಕೇಷನ್ ಕೂಡ ಬಿ ಕಾಮ್ ನಾನು ಅಲ್ಲೇ ಕಂಪ್ಲೀಟ್ ಮಾಡಿದೆ. ನನಗಿಂತ ನನ್ನ ಫ್ಯಾನ್ ಪೇಜಸ್ ಅವರು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಾರೆ. ಏನಾದರೂ ಒಂದು ಕ್ಯೂಟ್ ಆಗಿರೋ ಸೀನ್ಸ್ ಬಂದರೆ ಟಕ್ಕಂತ ಎಡಿಟ್ ಮಾಡಿ ಹಾಕ್ಬಿಡ್ತಾರೆ. ಅವ್ರ ಪೇಷನ್ಸಿಗೆ ಮೆಚ್ಚಲೇಬೇಕಪ್ಪ. ಹಾಂ, ಒಂದ್ಸಲ ಬಂದಿತ್ತು, ಬಟ್ ಆ ಟೈಮಲ್ಲಿ ನಾನು ಸೀರಿಯಲ್ ಮಾಡ್ತಿದ್ದೆ, ಸೊ ಹಂಗಾಗಿ ಹೋಗೋಕ್ಕಾಗಲ್ಲ. ಈ ಸಲ ಗೊತ್ತಿಲ್ಲ, ಅಂದರೆ ಬಂದಿಲ್ಲ, ಬಟ್ ನೋಡೋಣ ಬಂದಾಗ.
ಸೊ ಎಲ್ಲಿಯವರು ನೀವು, ಸೊ ಏನು ಓದಿದ್ದೀರಾ, ಹೆಂಗೆ ಅಂತ ಒಂದಷ್ಟು ಜನಕ್ಕೆ ಸ್ವಲ್ಪ ತಿಳ್ಕೋಬೇಕು ಅಂತ ಆಸೆ ಇದೆ.
ಹಾಂ, ನಾನು ಪ್ರಾಪರಾಗಿ ನಾರ್ತ್ ಕರ್ನಾಟಕ ಹುಡುಗಿ, ಬೆಳಗಾಂ ಅವಳು.
ಒಂದ್ಸರಿ ಮಾತಾಡಿ ಬೆಳಗಾಂ ಸ್ಲ್ಯಾಂಗಲ್ಲಿ.
ಏನಂತ ಮಾತಾಡೋದು?
ನನಗೆ ಮಾತಾಡಿಸಿ.
ನಿಮೀಗ ಹೆಂಗದಿರಿ, ಆರಾಮದಿರಿ?
ಚೆನ್ನಾಗಿದ್ದೀನಿ.
ಊಟ ಆಯ್ತಾ?
ಇವಾಗಾಯ್ತು.
ಆಯ್ತಾ? ಏನೇನು ತಿಂದ್ರಿ?
ಅವೆಲ್ಲ ಕೇಳಂಗಿಲ್ಲ.
ಅಂದರೆ ಯಾರು ಮಾತಾಡಿದ್ರೆ ಆ ಥರ ಮಾತಾಡ್ತೀನಿ, ಇಲ್ಲಾಂದರೆ ನಾರ್ಮಲ್ ಬೆಂಗಳೂರು ಭಾಷೆನೇ ಬಂದ್ಬಿಡತ್ತೆ. ಸೊ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇ ಬೆಳಗಾಮಲ್ಲಿ. ನನ್ನ ಎಜುಕೇಷನ್ ಕೂಡ ಬಿ ಕಾಮ್ ನಾನು ಅಲ್ಲೇ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ಇಂಡಸ್ಟ್ರಿಗೋಸ್ಕರ ಬೆಂಗಳೂರು ಬಂದಿತ್ತು.
ಎಷ್ಟು ದಿನ ಆಯಿತು ಬೆಂಗಳೂರು ಬಂದು? ಸಾರಿ, ಎಷ್ಟು ವರ್ಷ ಆಯಿತು?
ಏಯ್ಟ್ ಏಯ್ಟ್ ಇಯರ್ಸ್ ಆಯಿತು ಅನ್ಸುತ್ತೆ.
ಓಕೆ, ಸೊ ಏಯ್ಟ್ ಇಯರ್ಸ್ ಆಯಿತು. ಒಂದಷ್ಟು ಕನಸುಗಳನ್ನ ಕಂಡಿರ್ತೀರಾ, ಇಂಡಸ್ಟ್ರಿ ಬರ್ಬೇಕು ಹಂಗೆ ಹಿಂಗೆ ಅಂತ. ಸ್ಟಾರ್ಟಿಂಗ್ ಆ ಒಂದು welcome ಯಾವ ರೀತಿಯಾಗಿತ್ತು ನಿಮಗೆ?
Welcome ಚೆನ್ನಾಗಿತ್ತು, ಬಟ್ ಅದಕ್ಕಿಂತ ಮುಂಚೆ ಸ್ಟ್ರಗಲ್ ಸಿಕ್ಕಾಪಟ್ಟೆ ಇತ್ತು. ಒಂದು ಎರಡು ವರ್ಷ ಆಡಿಷನ್ಸ್ ಅದು ಇದು ಅಂತ ಅಲ್ದಿದ್ದಾಯಿತು. ಆಮೇಲೆ ಯಾವುದು ಇಲ್ಲ ಆಗಲ್ಲ ಅಂದ್ಕೊಂಡು ಊರಿಗೆ ಹೋಗಿದ್ದು ಆಯಿತು. ಆಮೇಲೆ ಒಂದು ದಿನ ಕಾಲ್ ಬಂತು, ಈ ಥರ ಒಂದು ಆಡಿಷನ್ ಇದೆ ಬನ್ನಿ ಅಂತ. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಕೊಟ್ಟು ಹೋಗೋಣ ಅಂತ ಬಂದಿದ್ದು, ಅದು ಕ್ಲಿಕ್ ಆಗೋಯಿತು. ಬಟ್ ಚೆನ್ನಾಗಿತ್ತು, ಫಸ್ಟ್ welcome ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟರು ಸೀರಿಯಲ್, ಫಸ್ಟ್ ಸೀರಿಯಲ್ ಮಾಂಗಲ್ಯಂ ತಂತು ನಾನೇನ. ಸೊ ಇವತ್ತಿಗೂ ಎಲ್ಲಾದರೂ ಹೋದರೆ ಅದೇ ಮಾತಾಡ್ತಿರ್ತಾರೆ, ನಾನು ಇವತ್ತು ಯೂಟ್ಯೂಬಲ್ಲಿ ಅದನ್ನೇ ಹಾಕೊಂಡು ನೋಡ್ತಾ ಇರ್ತೀನಿ ಅಂತಿರ್ತಾರೆ. ಸೊ ಖುಷಿ ಆಗುತ್ತೆ.
ಓಕೆ, ಸೊ ನೀವು ಟ್ರೆಡಿಷ್ನಲ್ ಇಷ್ಟಪಡ್ತೀರಾ ಇಲ್ಲ ಮಾಡ್ರನ್ ಆಗಿರೋಕ್ಕೆ ಇಷ್ಟಪಡ್ತೀರಾ?
ನನಗೆ ಎರಡೂ ಇಷ್ಟ, ಬಟ್ ಸ್ವಲ್ಪ ಜಾಸ್ತಿ ಟ್ರೆಡಿಷ್ನಲ್.
ಓಕೆ, ಅಂದರೆ ಸೀರಿಯಲಲ್ಲಿ ಇದ್ದೀನಿ ಅಂತನಾ ಇಲ್ಲ ಫಸ್ಟಿಂದನೂ?
ಇಲ್ಲ, ಫಸ್ಟಿಂದ. ಅಂದರೆ ಹಾಕಲ್ಲ ನಾನು ಮಾಡರ್ನ್ ಅಂತ ಅಲ್ಲ, ಬಟ್ ಅಂದರೆ ಕಂಪ್ಯಾರಿಟಿವ್ಲಿ ಸ್ವಲ್ಪ ಈ ಕಡೆನೇ ಮನ್ಸು ಹೋಗುತ್ತೆ ನಂದು, ಟ್ರೆಡಿಷ್ನಲ್ ಸ್ಯಾರಿ ಆ ಥರದ್ದು.
ಓಕೆ, ಸೊ ಇವಾಗ ಸೀರಿಯಲಿಂದ ಒಂದಷ್ಟು ಆಪರ್ಚುನಿಟಿಗಳು, ಇವಾಗ ಸೀರಿಯಲ್ ಒಂದಷ್ಟು ಕಂಟಿನ್ಯೂ ಎಲ್ಲ ಆಗ್ತಾ ಇದ್ದಾಗ ಎಲ್ಲೋ ಕೆಲವೊಂದು ಸ್ವಲ್ಪ ಪರ್ಸ್ನಲ್ ಲೈಫ್ಗಳನ್ನ ಸ್ವಲ್ಪ ತ್ಯಾಗ ಮಾಡಬೇಕು ಅಂತ ಅಂತಾರೆ ಕೆಲವರು, ನಿಮ್ಮಲ್ಲಿ ಹೆಂಗೆ ನಡೀತಾ ಇದೆ?
ಹೌದು, ಅದು ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ನನಗೆ ನಾನು ಟೈಮ್ ಕೊಟ್ಕೊಳಕ್ಕಾಗ್ತಾಯಿಲ್ಲ.
ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಆ್ಯಕ್ಚುಲಿ. ಇವಾಗ ನನಗೆ ರೆಸ್ಟ್ ಬೇಕಿದೆ, ಬಟ್ ಆ ರೆಸ್ಟ್ ಕೂಡ ನಂಗೆ ತೊಗೊಳಕ್ಕಾಗ್ತಿಲ್ಲ. ಹಾಗೆ ಹಾಗೆ ರೆಸ್ಟ್ ಇಲ್ಲದೆ ಕೆಲಸ ಮಾಡೋ ಹಂಗಾಗಿದೆ. ಬಟ್ ಓಕೆ, ಎಂಜಾಯ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ. ಕೆಲಸ ಮಾ ಇರೋ ಟೈಮಲ್ಲಿ ಮಾಡಿಬಿಡ್ಬೇಕಂತೆ.
ಓಕೆ, ಸೊ ಇವಾಗ ಯಾರೇ ಆರ್ಟಿಸ್ಟ್ ಇದ್ದರು ರೀಲ್ಸು, ಸೋಷಿಯಲ್ ಮೀಡಿಯಾ ಅಂತ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದೇ ಇರ್ತಾರೆ. ಸೊ ನಿಮ್ಮ ಒಂದಷ್ಟು ಸೋಷಿಯಲ್ ಮೀಡಿಯಾ, ನಿಮ್ಮ ಒಂದು ಆ್ಯಕ್ಟಿವ್ ಯಾವ ರೀತಿ ಆಗಿದೆ, ರೀಲ್ಸ್ಗಳೆಲ್ಲ ಹೆಂಗೆ ನಡೀತಾ ಇದೆ?
ರೀಲ್ಸ್ ಎಲ್ಲ ಅಷ್ಟೊಂದು ನಾನು ನಾನು ಮಾಡಲ್ಲ. ಅಂದರೆ ಪೋಸ್ಟ್ ಅವಾಗವಾಗ ಹಾಕ್ತಾ ಇರ್ತೀನಿ. ನನಗಿಂತ ನನ್ನ ಫ್ಯಾನ್ ಪೇಜಸ್ ಅವರು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಾರೆ. ಏನಾದರೂ ಒಂದು ಕ್ಯೂಟ್ ಆಗಿರೋ ಸೀನ್ಸ್ ಬಂದರೆ ಟಕ್ಕಂತ ಎಡಿಟ್ ಮಾಡಿ ಹಾಕ್ಬಿಡ್ತಾರೆ. ಅವ್ರ ಪೇಷನ್ಸಿಗೆ ಮೆಚ್ಚಲೇಬೇಕಪ್ಪ. ಅವ್ರು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ,
ಅದೇ ನಾನು ಅಷ್ಟೊಂದು ಆ್ಯಕ್ಟಿವ್ ಇಲ್ಲ.
ಇಲ್ಲ, ಕಮ್ಮಿ ಸೋಷಿಯಲ್ ಮೀಡಿಯಾ ಅಂದರೆ ಯಾಕೆ?
ಹ್ಞೂ ಹ್ಞೂ ಕಮ್ಮಿ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಅಂದರೆ ಅಷ್ಟೊಂದು ಅಡಿಕ್ಟ್ ಅಲ್ಲ ಅನ್ಸುತ್ತೆ. ನನ್ನ ಫೋನಿಗೆ ಅಷ್ಟೊಂದು ಅಡಿಕ್ಟ್ ಅಲ್ಲ.
ಇದನ್ನು ನಾನು ಮೆಚ್ಕೊಂಡೆ. ಓಕೆ, ಈಗ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಅಷ್ಟು ಅಡಿಕ್ಟ್ ಇಲ್ಲ ಅಂತ ಅಂದರೆ, ಆದರೂ ಅದು ಇದು ಅಲ್ಲಿ ಇಲ್ಲಿ ಸ್ವಲ್ಪ ಡಿ ಎಮ್ ಗಿ ಎಮ್ ನೋಡಬೇಕಾದ್ರೆ ಎಷ್ಟು ಪ್ರಪೋಸಲ್ ಇರುತ್ತೆ?
ಹ್ಞೂ ಪ್ರಪೋಸಲ್ಸು ಇರುತ್ತೆ ಒಂದಷ್ಟು.
ಎಷ್ಟು ಡೈರೆಕ್ಟಾಗಿ ಎಷ್ಟು ಬಂದಿದೆ ಹೇಳಿ?
ಎಷ್ಟು ಅಂತ ಹೇಳೋಕ್ಕಾಗಲ್ಲ, ಡೈರೆಕ್ಟಾಗಿ ಬಂದಿಲ್ಲ.
ಡೈರೆಕ್ಟಾಗಿ ಯಾರು ಬಂದು ಹುಡುಗರು ಅಪ್ರೋಚ್ ಮಾಡಿಲ್ಲ,
ಹ್ಞೂ ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಗೊತ್ತಾ, ಹೀರೋಯಿನ್ ಅಂದ ತಕ್ಷಣ ಓ ಅವ್ರಿಗೆ ಯಾರೋ ಇರ್ತಾರೆ ಪರವಾಗಿಲ್ಲ, ನಾವು ನಾವೆಲ್ಲ ಹೇಳಿದ್ರೆ ಅವ್ರು ಹೆಂಗೆ ಒಪ್ಕೋತಾರೆ ಅನ್ನೋದಿರುತ್ತೆ. ಸೊ ಹಾಗಾಗಿನೇ ಎಷ್ಟೊಂದು ಜನ ಡೈರೆಕ್ಟಾಗಿ ಪ್ರಪೋಸ್ ಮಾಡೋಕ್ಕೆ ಬರಲ್ಲ ಅನಿಸುತ್ತೆ, ಮಾಡಿಲ್ಲ.
ಧೈರ್ಯ ಮಾಡಿಲ್ಲ.
ಬಟ್ ಡಿ ಎಮ್ ಬಂದಿದೆ ಒಂದಷ್ಟು.
ಓಕೆ ಓಕೆ, ಯಾವ ಥರ ಇರಬೇಕು ನಿಮ್ಮ ಹುಡುಗ?
ಯಾವ ಥರ ಇರಬೇಕು ಅಂದರೆ ರೆಸ್ಪಾನ್ಸಿಬಿಲಿಟಿ ಇರೋವಂಥ ಹುಡುಗ ಆಗಿರಬೇಕು.
ಹ್ಞೂ
ಆ್ಯಂಡ್ ನಾನು ಈ ಪ್ರೊಫೆಷ್ನಲಲ್ಲಿ ಇರೋದ್ರಿಂದ ಈ ಪ್ರೊಫೆಷನ್ನ ರೆಸ್ಪೆಕ್ಟ್ ಮಾಡಿ ಅದಕ್ಕೆ ಸಪೋರ್ಟ್ ಮಾಡೋ ಹಂಗಿರ್ಬೇಕು. ಅಂದರೆ ನನಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೋ ನನ್ನ ಪ್ರೊಫೆಷನ್ ಅದಕ್ಕಿನ್ನೂ ಜಾಸ್ತಿ ರೆಸ್ಪೆಕ್ಟ್ ಕೊಡಬೇಕು ಅವರು. ಅದು ಬಿಟ್ಟರೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು, ಬ್ರಾಡ್ ಮೈಂಡೆಡ್ ಇರಬೇಕು.
ಯಾವ ಥರ?
ಅಂದರೆ ಇವಾಗ ಏನಂತಾರೆ, ಪ ಡೌಟ್ ಪಡೋದು ಅದು ಇದು ಎಲ್ಲ ಇರಬಾರ್ದು. ಏನೇ ಇದ್ದರೂ ಡೈರೆಕ್ಟ್ ಡೈರೆಕ್ಟಾಗಿ ಕ್ಲಿಯರ್ ಮಾಡ್ಕೊಂಡು, ಓ ಹಿಂಗೆ ಇದು ಹಿಂಗೆ ಹಿಂಗೆ ಅಂತ ಕ್ಲಿಯರ್ ಮಾಡ್ಕೊಂಡು ಹೋಗೋ ಥರ ಇರಬೇಕು. ಅದು ಬಿಟ್ಟರೆ ಪಕ್ಕಾ ಫ್ಯಾಮಿಲಿ ಮ್ಯಾನ್ ಆಗಿರಬೇಕು. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಫ್ಯಾಮಿಲಿ ಇರಬೇಕು, because ನನಗೆ ಹಾಗೆ, ಹಾಗಾಗಿ ಅವರು ಹಾಗಿದ್ರೆ ಲೈಫ್ ಈಸಿ ಗೋಯಿಂಗ್ ಇರುತ್ತೆ ಅಂತ.
ಓಕೆ, ಹ್ಞೂ ಹ್ಞೂ ಹಂಗೆ ಇದುವರೆಗೂ ಯಾರು ಸಿಕ್ಕಿಲ್ವಾ, ಕಾಣಿಸಿಲ್ವಾ, ಇಲ್ಲ ಯಾರಾದರೂ ಪ್ರಪೋಸ್ ಮಾಡಿರೋದ್ರಲ್ಲಿ ಅಂಥದ್ದೇನು ನೋಡಿಲ್ವಾ, ಇಲ್ಲ ಅಟ್ಲೀಸ್ಟ್ ಅದರ ಕ್ರಶ್ಶು?
ಕ್ರಶ್ಶು ಆಗಿದೆ, ಕ್ರಶ್ ಒಂದು ಎರಡು ಮೂರು ಆಗಿದೆ, ಬಟ್ ಲವ್ ರೇಂಜಿಗೆಲ್ಲ ಹೋಗಿಲ್ಲ.
ಇಲ್ಲ, ಆಗಿಲ್ಲ.
ಹ್ಞೂ ಅಷ್ಟೆ.
ಸುಮ್ಮನೆ ಅಲ್ಲಿಗೆ ಅಲ್ಲಿಗೆ ಅಷ್ಟೇ. ಅದೇ ಇವಾಗ ಯಾರನ್ನಾದ್ರೂ ನೋಡಿದಾಗ ಅನ್ಸಿಲ್ವಾ?
ಹ್ಞೂ
ಏನು ಅನ್ಸಿಲ್ಲ.
ಟೈಮೇ ಸಿಕ್ಕಿಲ್ಲ ಅದಕ್ಕೆಲ್ಲ ನನಗೆ.
ಪಾ ಓಕೆ, ಇವಾಗ ಬಂದು ಹುಡುಗರು ನಿಮ್ಗೆ ಪ್ರಪೋಸ್ ಮಾಡಬೇಕು ಅಂತಂದರೆ ಸೊ ಒಂದು ಧೈರ್ಯವಾಗಿರಬೇಕು, ಆಯಿತಾ?
ಹ್ಞೂ
ಇನ್ನೊಂದು ಆಮೇಲೆ ನೀವು ಸಿಂಗಲ್ ಅಂತ ಅವ್ರಿಗೆ ಗೊತ್ತಾಗಬೇಕು.
ಹ್ಞೂ ಪಕ್ಕಾ ಸಿಂಗಲ್,
ಓಕೆ, ಈಗ ಹುಡುಗ ಬಂದು ಪ್ರಪೋಸ್ ಮಾಡಬೇಕು ಅಂತಂದರೆ ಅವನಿಗೆ ಎಷ್ಟು ಧೈರ್ಯ ಇರಬೇಕು ಇವಾಗ ನಿಮ್ಮ ಮುಂದೆ?
ಪಕ್ಕಾ ಸಿಂಗಲ್. ಹ್ಞೂ ಧೈರ್ಯ ಅಂದರೆ ಅಂದರೆ ಧೈರ್ಯ ಇನ್ the sense ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಷ್ಟು ಧೈರ್ಯ ಇದ್ದರೆ ಸಾಕು.
ಸರ್, ಇಂಪ್ರೆಸ್ ಆಗ್ಬೇಕು, ನೀವು ಇಂಪ್ರೆಸ್ ಆಗ್ಬೇಕಂದ್ರೆ ಏನು ಮಾಡಬೇಕು?
ಇಂಪ್ರೆಸ್ ಆಗಬೇಕು ಅಂದರೆ ನಾನು ಅಷ್ಟೊಂದೆಲ್ಲ ಯೋಚನೆ ಮಾಡಿಲ್ಲ. ಬಟ್ ಯಾರು ಓಕೆ,
ಈಗ ಸರಿ, ಫಾರ್ ಎಕ್ಸಾಂಪಲ್ ನಾನು ನಿಮ್ಮನ್ನು ಇಂಪ್ರೆಸ್ ಮಾಡ್ಬೇಕಂದ್ರೆ ಏನು ಮಾಡಬೇಕು?
ನಂಗೆ ಪರ್ಟಿಕ್ಯುಲರಾಗಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಅಲ್ಲಿ ನೀವು ಫಸ್ಟ್ ಹೇಳಿದ್ರಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಬೇಕು ಅಂತ, ನಾನು ಅವಾಗ್ಲಿಂದ ಅದೇ ಮಾಡ್ತಿದ್ದೀನಿ.
ಹೌದು, ಅದೇ ಅದೇ ಅದು ಅಷ್ಟು ಧೈರ್ಯ ಇದ್ದರೆ ಸಾಕು ಅಂದಿದ್ದು. ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ರೆ ನಾನು ಇಂಪ್ರೆಸ್ ಆಗ್ತೀನಿ ಅಂತಲ್ಲ, ಅಂದರೆ ಅಷ್ಟು ಧೈರ್ಯ ಇರಬೇಕು ಅಂತ.
ಓಕೆ, ನನಗೆ ಧೈರ್ಯ ಇದೆಯಾ?
ಹಾಂ, ಪಕ್ಕ.
ಬೇರೆ ಇನ್ನೇನು ಬೇಕು ಕ್ವಾಲಿಫಿಕೇಶನ್?
ಗೊತ್ತಿಲ್ಲ, ಅದು ಸಡನ್ನಾಗಿ ನಂಗೆ ಅಂದರೆ ಇದಿದೆ ಪರ್ಟಿಕ್ಯುಲರ್ ಇದು ಒಂದು ವಿಷಯಕ್ಕೆ ಇಂಪ್ರೆಸ್ ಅಂತ ಅಲ್ಲ, ಬಟ್ ಅಂದರೆ ಪಕ್ಕಾ ರೆಸ್ಪಾನ್ಸಿಬಿಲಿಟಿ ಇರೋ ಅಂಥ ಹುಡುಗ ಆಗಿದ್ದರೆ ಟ್ರೈ ಮಾಡ್ಬೋದು.
ಟ್ರೈ ಮಾಡ್ಬೋದು, ಇನ್ನ ಒಪ್ಕೊಳ್ಳಲ್ಲ ಇನ್ನ.
ಅಲ್ಲ, ನೋಡಬೇಕಲ್ಲ ನಾನೇನು, ನಾನು ನೋಡಬೇಕಲ್ಲ.
ಎಸ್, ಓಕೆ. ಸೊ ಇನ್ನೇನು ಸ್ವಲ್ಪ ದಿನ ಸ್ವಲ್ಪ ತಿಂಗಳು ಕಳೆದ್ಮೇಲೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ
ಬಿಗ್ ಬಾಸ್ ಆಫರ್ ಏನಾದರೂ ಮುಂದಿನ ದಿನಗಳಲ್ಲಿ ಬಂದರೆ ನಿಮ್ಮನ್ನು ಬಿಗ್ ಬಾಸ್ ಮನೇಲಿ ನೋಡ್ಬೋದಾ?
ಸದ್ಯಕ್ಕೆ ಗೌರಿಶಂಕರ ನಡೀತಾ ಇದೆ. ಅದು ಇನ್ ಕೇಸ್ ಏನಾದರೂ ಆ ಟೈಮಲ್ಲಿ ಮುಗ್ ಮುಗಿಯೋ ಹಂಗಿದ್ರೆ ನೋಡ್ಬೋದು, ಇಲ್ಲಾಂದರೆ ಇಲ್ಲ.
ನೋಡ್ಬೋದು. ಏನಾರು ಆಫರ್ ಬಂದಿದ್ದು ಹಿಂದೆ ಏನಾರು?
ಹಾಂ, ಒಂದು ಸಲ ಬಂದಿತ್ತು, ಬಟ್ ಆ ಟೈಮಲ್ಲೂ ನಾನು ಸೀರಿಯಲ್ ಮಾಡ್ತಿದ್ದೆ, ಸೊ ಹಂಗಾಗಿ ಹೋಗೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಸಲ ಗೊತ್ತಿಲ್ಲ, ಅಂದರೆ ಬಂದಿಲ್ಲ, ಬಟ್ ನೋಡೋಣ ಬಂದಾಗ.
ಎಸ್, ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ನಿಮ್ಮದು?
ಫ್ಯೂಚರ್ ನನಗೆ ಮೂವಿ ಮಾಡಬೇಕು ಅಂತಿದೆ, ಬಟ್ ಹೀರೋಯಿನ್ ಆಗೇ ಮಾಡಬೇಕು ಅನ್ನೋದು ಅದಿಲ್ಲ ನನ್ನ ತಲೆಯಲ್ಲಿ. ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟ್ರ್, ಓಕೆ, ಇವಾಗ ಈ ಸೀರಿಯಲ್ ಈ ಒಂದು ಸಿನಿಮಾಗೆ ಈ ಕ್ಯಾರೆಕ್ಟ್ರ್ ಇಲ್ಲ ಅಂದರೆ ಅದಿಲ್ಲ, ಸಿನಿಮಾನೇ ಇಲ್ಲ ಅನ್ನೋ ಥರ ಒಂದು ಕ್ಯಾರೆಕ್ಟ್ರ್ ಇದ್ದರೆ ಮಾಡ್ಬೋದು. ಆ ಥರ ಇದ್ದರೆ ಮಾಡ್ತೀನಿ. ಹೀರೋಯಿನೇ ಬೇಕು ಅನ್ನೋದು ನನ್ನ ತಲೆಯಲ್ಲಿಲ್ಲ. ಸೀರಿಯಲಲ್ಲಿ ಸಾಕು ಹೀರೋಯಿನ್.
ಎಸ್, ಈಗ ಗೌರಿಶಂಕರ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ಒಂದಷ್ಟು ಜನ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಅವ್ರ ಜೊತೆ ಎಲ್ಲ ಒಂದಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹೆಂಗೆ ಅನ್ನಿಸ್ತಾ ಇದೆ? ಸೊ ನಮ್ಮ ವೀಕ್ಷಕರಿಗೆ ಅವತ್ತಿನ ದಿನ ಹೇಳೋದಾದರೆ?
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇವಾಗ ಪಾರ್ಟ್ ಒನ್ಗಿಂತ ಪಾರ್ಟ್ ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ಆ್ಯಂಡ್ ಡಿಫ್ರೆಂಟಾಗಿ ಬರ್ತಾ ಇದೆ. ಇವಾಗ ಮುಂಚೆ ಏನು ಅಂದರೆ ಕ್ಯಾರೆಕ್ಟರೈಸೇಷನೇ ಚೇಂಜ್ ಆಗಿ ಬರ್ತಾ ಇದೆ. ಮುಂಚೆ ಗೌರಿ ಸ್ವಲ್ಪ ಜೋವಿಯಲ್ ಆಗಿದ್ಲು, ಇವಾಗ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಮಮ್ಮಿ ಜೊತೆಗೆ ಸ್ಟ್ರಿಕ್ಟ್ ಡಿ ಸಿ ಕೂಡ. ಸೊ ಅದೊಂದು ರೆಸ್ಪಾನ್ಸಿಬಿಲಿಟಿ ಇದೆ ಅವಳಿಗೆ. ಸೊ ಅದನ್ನೂ ನಾನು ಡಿ ಸಿ ಆಗು ಅಂದರೆ ನಿಭಾಯಿಸ್ಕೊಂಡು, ಈ ಕಡೆ ಮಗು ಇದ್ದಾಗ ಅವಳನ್ನ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ತೀನಿ, ಅದೆಲ್ಲ ಒಂಥರ ಚಾಲೆಂಜಿಂಗ್ ಆಗಿದೆ. ಬಟ್ ಪರ್ಫಾರ್ಮ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಓಕೆ, ಫೈನಲ್ ಆಗಿ ಸೊ ಈ ಇಂಡಸ್ಟ್ರಿಗೆ ಬಂದಮೇಲೆ ಏಯ್ಟ್ ಇಯರ್ಸ್ ಆಯಿತು ಅಂತ ಹೇಳಿದ್ರೆ, ಇಂಡಸ್ಟ್ರಿಗೆ ಬಂದಮೇಲೆ ಆದಂಥ ಒಂದು ಒಳ್ಳೆ ಅನುಭವ, ಆದಂಥ ಒಂದು ಕೆಟ್ಟ ಅನುಭವ ಏನಾದರೂ ಹಂಚ್ಕೊಳ್ಳೋದಾದ್ರೆ?
ಹ್ಞೂ ಆ, ಕೆಟ್ಟ ಅನುಭವ ಲಕ್ಕಿಲಿ ನನಗೆ ಯಾವುದೂ ಆಗಿಲ್ಲ.
ನೈಸ್.
ಟಚ್ ವುಡ್, ಯಾವುದೂ ಆಗೋದು ಬೇಡ ಮುಂದೆ. ಬಟ್ ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸೇ. ಆ್ಯಂಡ್ ನಾನು ಇದುವರೆಗೂ ಯಾವ್ಯಾವ ಪ್ರಾಜೆಕ್ಟ್ ಮಾಡಿದ್ದೀನೋ ಎಲ್ಲ ಆಲ್ಮೋಸ್ಟ್ ಒಂಥರ ಫ್ಯಾಮಿಲಿ ಥರನೇ ಫೀಲ್ ಇದೆ ನನಗೆ. ಸೊ ಕೆಟ್ಟ ಅನುಭವ ಏನು ಇಲ್ಲ.
ಎಲ್ಲ ಒಳ್ಳೆ ಅನುಭವ.
ಅಂದರೆ ಶೂಟಿಂಗಲ್ಲಿ ಅದು ಅದು ಇದು ಒಂದು ಸ್ವಲ್ಪ ಪ ಸಾಕಪ್ಪ ಶೂಟಿಂಗು ಅನ್ನೋ ಥರ ಆ ಥರದ್ದು ಇರುತ್ತೆ ಹೊರತು ಕೆಟ್ಟ ಅನುಭವ ಅಂತ ಯಾವುದೂ ಆಗಿಲ್ಲ ಲಕ್ಕಿಲಿ.
ಎಲ್ಲ ಒಳ್ಳೆ ಒಳ್ಳೇದೇ ಆಗ್ತಿರ್ಲಿ, ಒಳ್ಳೇದೇ ಆಗ್ತಾ ಇರಲಿ, ಒಳ್ಳೇದಾಗಲಿ, ಒಳ್ಳೆ ಹುಡುಗನೂ ಸಿಗಲಿ.
Thank you, thank you,
Thank you, thank you so much. And yes, ನೀವು ಆಲ್ರೆಡಿ ಬ್ಯುಸಿ ಇದ್ರಿ, ಫ್ರೀಯಲ್ಲ ಫ್ರೀ ಆಗಿದ್ದಾಗ ಕರ್ಕೊಂಬಂದಿದ್ದು.
thank you, ಹ್ಞೂ
ಸ್ವಲ್ಪ ತುಂಬ ಮಾತಾಡ್ಸ್ಬೇಡ, ಆಮೇಲೆ ಹೊಡೆದು ಬಿಡ್ತಾರೆ ಅಷ್ಟೇ ಡೈರೆಕ್ಟ್ರು. And thank you so much film ಬಿಟ್ಟಿಗೆ time ಕೊಟ್ಟಿದ್ದನ್ನು.
Thank you ನಿಮಗೂ.
ಎಸ್.